ನೀವು ಮನುಷ್ಯರಿಗೆ ಹುಟ್ಟಿರಿ ಏನ ಎದಕ್ ಹುಟ್ಟಿರಿ ನೀವು? ಆ ನೀವು ಯಾವ
ಅಪ್ಪ.
ಗೌರಿ, ಇವು ಯಾರ್ಯವ?
ನಾನ ಮನುಷ್ಯ ಹುಟ್ಟಿನ್ನೆ.
ಮೊನ್ನೆ ದನ ಕುಟ್ಟಿದಾನೇನು?
ನೀ ದನಕ್ ಹುಟ್ಟಿಲ್ಲಿ. ಆ ಪಕ್ಕ ಹಾಲ ಸಾಲ ಹೋತ್ಮರಿಗಳು ಇರ್ತಾವ, ಅಂತದ್ ಹುಟ್ಟಿ ಮಂಗ್ಯನ ಮಗನ. ನೀವ್ ಯಾವಲೇ ನನ್ನ ಮಗಳು ತೆಚ್ಚ ಹಿಡ್ಕೊಂಡು ನಿಂದಿರ್ತೀಯ? ಯಾಕಲೆ ಮುಕ್ಕುಳ ಕೆತ್ತಿ ಒಗಿತೀನಿ ಮಗನ.
ಅಪ್ಪ.
ಮಗಳ?
ಅಪ್ಪ.
ನಿಮ್ಮ ಅಪ್ಪ.
ಅಪ್ಪ.
ನಮಸ್ಕಾರ ರೀ ಹರಿಯವರಿಗೆ.
ಬಾ, ಕಿತ್ತಿನಿಂದ ಸೂಡ ಹಸ್ತೀನಿ ಬಾ. ತಮ್ಮ, ನಮ್ಮ ಊರ್ ಕಡೆ ಹಿಂಗ ನಮಸ್ಕಾರ ಮಾಡಂಗಿಲ್ಲ. ಇಲ್ಲಿ ಬಾಯ್, ತೋರಿಸ್ತೀನಿ ಬಾಯ್.
ನಿಮ್ ಕಡೆ ಅಂತ.
ಅಪ್ಪ, ನಾ ಬಂದ ಕೂಡ್ಲೆ ನಮಸ್ಕಾರ ಮಾಡಿ ಸರಿ.
ಏ ಪಡ್ಸಾಟ್ ಮಾರಿ ಅವನ.
ಬಾ ಬಾ ಬಾ.
ನೀನ್ ನಾವು ನಿನಗ ಅಲ್ಲ ಅಲ್ಲ ನಿನಗ ಏನ್ ಮಾಡ್ಕೋತಿ?
ನಾ ಒಂದೇ ಸರಿ ಮಾಡಿಸ್ಕೋತೀನಿ. ನಾ ಒಂದೇ ಸರಿ ಮಾಡಿಸ್ಕೋತೀನಿ.
ನಾ ಒಂದ, ನನಗೂ ಒಂದ ಸಲ ನನಗೂ ಒಂದ ಸಲ.
ನಾನು ಒಂದೇ ಸರಿ ಮಾಡಿಸ್ಕೋತೀನಿ. ನಾನು ಒಂದೇ ಸರಿ.
ನಿನಗೇನ್ ನೀಗ್ತೈತಿ? ಎಲ್ಲಿ ಯಾವ ಗಟ್ಟಿ ಬಿದ್ದಿ? ಅಲ್ಲ ತಂಗಿ, ನೀ ಅಂತಕಿ ನಿನಗ ಕೂಸು ಕೂಸು ಕೂಸ ಚಲಿ ಕೊಡೋಣ.
ಏನ್ ಪಾಪ?
ಕೂಸ ಬೇಷ ಓಕಳಿ ಕಂಬ ಇರಂತ ಕಾಣ್ತೈತಪ್ಪ ಇದು. ನೀ ಮೌನ ಆಟ ಹಚ್ಚಿರ
ನೀನು ತೊಂಡೆ ಸೀಸನ್ದಾಗ ಬಾದಾಗಂಗಿಲ್ಲ.
ಏನ್ ತಡ್ಡಿಸಿದ್ದಾನೋ ನಿನ್ನ ಅವನು? ಸಣ್ಣ ಕೂಸತ್ತೆ ಎಳಿ ಕಳದಂತ ನಿನ್ನ ಮದುವೆ ಮಾಡ್ಲಕ್ ಇಂತ ಹೇಸಿ ಕೆಲಸ ಮಾಡಾಕತ್ತೀಯ ನಿನ್ನ ಅವನಿ?
ಬಿಟ್ಟು ನೋಡ್, ಕೂಸ ಹೊರಗೆ ಬರ್ತೈತಿ.
ಎಲ್ಲಿ ಕೂಸ ಕೂಸ್ ಹೊರಗೆ ತೆಗಿತಾಳತ್ತ ಕೂಸ್ ಕೂಸು. ನನಗ ತಂಡೆ ಗೊತ್ತ ಹೊಯ್ಕೊಳಕತ್ತನು. ಈಕಿ ಗಗದಿ ಕೂಸ್ ತೆಗಿಬೇಕತ್ತಿಗೆ. ನಿಮ್ಮ ಅವ್ವ ಸತ್ತಾಳ, ನನಗೆ ಹೆಂಗ ಹಾಕಿರ್ಬೇಕು ನನಗೆ ಗೊತ್ತಂದ್ರೆ?
ನನ್ನ ಲವರ್ ಸತ್ತ ನನಗೆ ಹೆಂಗಾಗಿರ್ಬಾರ್ದು?
ನನಗೆ ನಿಂತು ಬಿಡಿ ನಿನ್ನ ಅವ್ನು. ನಾ ಹೊಯ್ಕೊಳಕತ್ತಾರ ಏಸ್ ವರ್ಷ ಆತ. ಸೆಕೆಂಡ್ ಭಾಗ ಒಂದ್ ತರ್ಬೇಕಂದ್ರೆ ಒಲ್ಲೆತಿ. ನಾ ನಿಂತ್ ಹೊಯ್ಕೊಳ್ಯಾ ಏನ್ ಈ ಮಂಗನ ಮಗನ ಕರ್ಕೊಂಡು ಹೋಲ್ಯಾ? ಗಂಡಸರು ಗಂಡಸರು ಕೂಡಿ ನಾ ಕೋಲಾಟ ಆಡುನ? ಈಗ ಏನೋ ನಿನ್ನ ಅವನು ಎದಕ್ಕೆ ಇದು? ಯಾರು ಇವ್? ಯಾ ಇವ್ ಬೋಸಡಿ ಮಗ?
ಇವ್ ಗೌರೀಶಿ ಅಂತ.
ಬೋಸಡಿ ಮಗ.
ಗೌಡ್ರ ಮನೆ.
ಹಾ, ಹಂಗಳ ನಾವು ಬಾಯಿ ತೆಗೆದ್ರೆ ಬರೀ ನಮಗ್ ಮಂಗಳಾರತಿನ ಬರ್ತಾವ ಬಾಯಾಗ. ಯಾರೋ ನೀನು? ಇಲ್ಯಾಕ್ ಬಂದಿ?
ಅಪ್ಪ, ಗೌರೀಶಿ ಅಂತ.
ಅಲ್ರಿ, ನೀವೇನು ಮನುಷ್ಯ ಆದ್ರೆ ಏನಂದ್ರಿ ನೀವು?
ಸಾವ್ಕಾರ ಮನೆ.
ನಾವು ಮನುಷ್ಯರು ಹುಟ್ಟಿಲ್, ದನಕ್ಕೆ ಹುಟ್ಟಿವ್ ನಾವು. ಸಡ್ಲ ಬಿಟ್ರೆ ನೋಡಿ.
ನಾವು ಸಿಟ್ಟು ಮರಿ ಇವ್ರಿಗೆ ಮಗಳಿದ್ರ ಹಂಗ ಪೀಸ್ ಐತಿ ಇದನ್ನ ಮಿಕ್ಕ.
ಅಪ್ಪ, ಗೌರೀಶಿ ಅಂತ.
ಹಾ, ಏನ್ ತಿಳಿದಿನಿ? ತಿಂಡಿ ಬೀಜ ಐತೆ ಅದು, ತಿಂಡಿ ಬೀಜ. ಅದ್ರ ಬೀಜ ಐತೆ ಮಗನ.
ಗೊತ್ತಾಗೈತ್ರಿ ಹಿರಿಯರ, ಗೊತ್ತಾಗೈತ್ರಿ.
ಹಾ
ಬೀಜ ಹಿಂಗಾಯ್ತಂದ್ರ ಮತ್ತೆ ಬೆಳೆ ಹೆಂಗಿರ್ಬಾರ್ದು?
ಹಾ.
ನೋಡಿ ನೋಡಿನ್ರಿ, ಬಾಳ ಬಿರ್ಸೈತಿ.
ಇವ್ರು ಅದಕ್ಕ ನನ್ನ ಕೈಯಾಗ ಜಲ್ದಿ ಸತ್ ಹೋತದ.
ತಂಗಿ ಸುಮ್ಕೊಂಡ್ರಿ ನೀ ಹೋಲ್ ಬಿಡ್ಲೆ. ನೀ ಯಾರು? ನನ್ನ ಮಗಳು ಕೂಡ ನಿಂದ ಏನು ಕೆಲಸ ಮಗನ ಇಲ್ಲಿ?
ಹಿರಿಯರ ತಪ್ಪು ತಿಳಿಬೇಡ್ರಿ, ನಾ ಈ ಊರಿಗೆ ಹೊಸಬ.
ಹಾ, ಬಸವ.
ನನ್ನ ಹೆಸರ ಗೌರೀಶ್ ಅಂತ.
ಗೌರೀಶ, ಹಾ, ಇಲ್ಲಿಗೆ ಯಾಕೆ ಬಂದಿನಿ?
ಹಾ ಹಾ ಹಾ. ಇಲ್ಲಿಗೆ ಯಾರವ್ರು ಶ್ರೀಕಾಂತ್ ಗೌಡ ಹತ್ರ ಅವ್ರ ಮನಿ ಕೆಲ್ಸಕ್ಕಂತ ಹುಡ್ಕ್ಯಾಡ್ಕೋತ ಬಂದೇನ್ರಿ.
ಕೆಲಸ ಮಾಡ್ತಾನತ್ತಪ್ಪ.
ಕೆಲಸ ಮಾಡ್ತಂತ? ಹಾ, ಹೋಲ್ ಬಿಡಪ್ಪ ತಮ್ಮ. ನೀ ಏನೇ ಮಾಡ್ತೀರಿ ತಮ್ಮ ಕೆಲಸ?
ಏ ಬಾ ಮಾಡ್ತೇನ್ರಿ, ನಾ ಮಾಡ್ಲಾರ ಕೆಲ್ಸ ಒಂದು ಇಲ್ರಿ.
ಏನ್ ಮಾಡ್ತಿ ಅಂದ್ರೆ ನೀ ಶೇಂಗಾನು ಹರಿತಿ ಅಂದಂಗ ಆತ್ಲ?
ಹ್ಞೂ, ಹರಿದು ಕಿತ್ತು ಎಲ್ಲ ಮಾಡ್ತೇನ್ರಿ.
ಹರಿದು ಕಿತ್ತದು ಮಾಡ್ತಿ.
ಹ್ಞೂ, ನೆಗಲಿ ಹೊಡಿತನು, ರಂಟಿ ಹೊಡಿತನು, ಬಿತ್ತನು, ಬೆಳಿತನು, ಮತ್ತೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಅಷ್ಟೇ ಯಾಕ್ರಿ ನೀರ್ ಅಂಕರ್ ಹಿಂಗ್
ಮತ್ತ? ಹ್ಞೂ ಹ್ಞೂ.
ಯಪ್ಪ, ನೀರು ಅಲ್ಲ, ಹಾಸ್ತಾನ ಹಾಸ್ತಾನ ಹಾಸ್ತಾನ,
ಈಕಿ ನೋಡಿ ಎಪ್ಪ ನೀ ಆಯ್ತಿ. ಏನಿ ಏನಿ ಏನೇನೇನೆ ಅಲ್ಲಿ ನೀರ್ ಹಾಸ್ತಿ ಮುಂದೆ ಎಂತ ಹೋತ್ಕೊಳ್ಕೊತಾವ ನೋಡಲ್ಲಿ.
ನೀರು ಹಾಸ್ತಾನತ್ ಪಾಪ.
ಇಲ್ಲಿ ಬಂದ ಅಗದಿ ಎಬ್ಬಸ್ಲಕತ್ತಾಳ ಈಕಿ. ನಾವ್ ಇಬ್ರು ಹೊರಗೆ ಹೋಗ್ತೀವಿ, ನೀ ಹೊರಗೆ ಹೋಗ್ತೇನ? ಏನೋ ನೀನು ಸುಮ್ಕೊಂಡ್ರ ನೀನು ನೀರ್ ಹಸ್ತೀಯ ನೀ?
ಏ ಹಾ ಫಸ್ಟ್ ರೀ.
ಯಾ ನಮೂನಿ ಹಸ್ತೀಯಪ್ಪ ನೀರ್ ನೀ?
ಹಾ ಕೇಳ್ರಿ ಏನ್ರಿ, ಬರೋಬ್ಬರಿ 3 ತಾಸು ಒಟ್ಟು ಹಸಿನ ಇರ್ಬೇಕು ಹಂಗ ಉಣಿಸ್ತೇನೆ.
ಹ,
ನೋಡಲ್ಲಿ, ಏಸ್ ಇಂಚ್ ಪೈಪ್ನ್ಯಾಗ 6 ಇಂಚ್ ಪೈಪ್, 9
ಏಸ್ ಇಂಚ್ ಪೈಪ್ನ್ಯಾಗ
6 ಇಂಚ್ ಐತ್ರಿ, 6 ಇಂಚ್ ಐತಿ ಅದು.
ಇವ್ ಎಂತಾವಲ್ಲ ನೀ?
9 ಇಂಚ್.
ನಾ ಹೆಂಗಿದ್ದಿ ಗೊತ್ತನ ವಯಸ್ಸಿನಾಗ ಬಿಡಿ. ಈಗ ಅದ್ರ ಹೆಂಗ ಗೊತ್ತನ? ಬರೀ 1.5 ಇಂಚ್ ಪೈಪ್ನಾಗ 8 ಇಂಚ್ ನೀರ್ ಜಿಗಿಸ್ತೀನಿ
1.5 ಇಂಚ್ ಪೈಪ್ 8 ಇಂಚ್ ನೀರ
ಅಂತ ಹುಚ್ಚು ಬೋಸುಡಿ ಮಗನ. ತಂಗಿ ಹಂಗ ನಾ ನನಗೆ ಬೈಕೊಂಡಾಗ ಸಮಾಧಾನ ಆಕತಿ. ಇಲ್ಲಿಕಂದ್ರ ಸುಮ್ಮನೆ ನನಗೆ ಮತ್ತೆ ಹೇಳ್ತಾನ. ಮತ್ತೆ ನನ್ನ ಬೈಕೊಂಡಾಗರೆ ಸಮಾಧಾನ ಆಕತಿ, ಇಲ್ಲ ಹೊಯ್ಕೊಂಡಾಗರೆ ಸಮಾಧಾನ ಆಕತಿ.
ಬೇಡ, ನೀ ಬೈಕೋತ ಇರು, ಬೈಕೋಬೇಡ
ಹೊಯ್ಕೋದ್ ಬೇಡಲ್ಲ. ಹ್ಞೂ, ಹೋಲ್ ಬಿಡತಮ್ಮ. ನೀ ಎಲ್ಲ ತರ ಕೆಲಸ ಮಾಡ್ತಿಲ್ಲ, ನೀ ಕರೆಕ್ಟ್ ಆಗಿ ನಿಯತ್ತಾಗಿ ದುಡಿತೀನಿ ಅಂದೆ ಒಯ್ದು ನಮ್ಮ ಶ್ರೀಕಾಂತ್ ಗೌಡ್ರ ಮನ್ಯಾಗ ಇಡ್ತಾನ.
ಏ ಮಾಡ್ತೇನ್ರಿ, ಒಳ್ಳೆ ಮಾಡ್ತೇನೆ. ಹ್ಞೂ ರೀ,
ಅಪ್ಪ.
ಯಾಟ್ ಮಾಡ್ರಿ.
ಆಲಿಕ
ಅಲ್ಲಿ ಮನ್ಯಾಗ ಇರ್ಲಿಲ್ಲ ಅಂದ್ರ ನಮ್ದು ಹೆಂಗು ತಳಗಿಂದು ಖಾಲಿ ಐತಿ, ಮ್ಯಾಗಿಂದು ಖಾಲಿ ಐತಿ ಬಾ ಮನಿ.
ಹ್ಮ್
ಅಲ್ಲ, ನಮ್ಮ ಮನ್ಯಾಗ ಓದಿಟ್ರ ಪಾಡಾಕಿತ್ತು.
ತೊಳಗಿಂದು ಕಾಲ ಐತೆ, ಮ್ಯಾಗಿಂದು ಕಾಲ ಐತನ? ಏನ್ ನೀವು ತಂದಲ್ಲಿ ಸಿಗಿಸ್ಲೇನ? ಏ ನಿನ್ನವ್ರೇ, ಅಪ್ಪ ಅಂದ್ರೆ ಕಿಮ್ಮತ್ತಿಲ್ಲ. ಅಪ್ಪನ ಮುಂದೆ ಹೆಂಗ್ ಬೇಕಂದಂಗ ಮಾತಾಡ್ತೀಯ? ಇಲ್ಲಿ ಊರ್ಲು ಹಾಕೊಂಡು ಸಾಯ್ತಿರು ಉಣ್ಣ.
ಏ ನಡಿಂದ ಕೇಳ, ಅದನ್ನು ನಾನು ಹೇಳೇನು ಹೊಯ್ಕೊಲ್ಲಿ ನಿಂತು.
ಅವ ಎಲ್ಲಿ ಕೇಳ್ಬೇಕ? ಅವ ಮ್ಯಾಗಿಂದು ಗೊತ್ತಿಲ್ಲ, ತಳಗಿಂದು ಗೊತ್ತಿಲ್ಲ, ನಡುವಿಂದು ಗೊತ್ತಿಲ್ಲ, ಏನ್ ಮಾಡ್ಬೇಕು ಪಾಪ.
ನಿಮ್ಮ ಮನಿ ಯಾವ ಊರು ನನಗೇನು ಮನೆ ಗೊತ್ತೈತಿ?
ಹ್ಮ್ ಹ್ಮ್ ಹ್ಮ್
ಈ ಊರಿಗೆ ಹೊಸ ಗುಣ ನನಗೆ ಒಟ್ಟು ಯಾವ್ದೇ ಇರ್ಲಿ ಒಟ್ಟು ಕೊಟ್ಟು ಬಿಡ್ರಿ. ನಡುವಿಂದ ಇರ್ಲಕ್ಕ ಮ್ಯಾಲಿಂದ ಇರ್ಲಕ್ಕ ಯಾವ್ದೇ ಇರ್ಲಕ್ರಿ.
ತಳ ನೆಲ್ದ ಕೊಟ್ರು ಇರ್ತಾನಂತ ನಾವ. ಆತಪ್ಪ, ನೀನ್ ಚಿಂತೆ ಮಾಡಕ್ ಬೇಡ, ನೀನ್ ಒಯ್ದು ಅಲ್ಲಿ ಇಡ್ತಾನಂತ.
ಹಾ
ಇನ್ನೊಂದ್ಸಲ ನನ್ನ ಮಗಳು ಕೂಡ ಎಲ್ರ ನಿಂತದ್ದು, ಹಾಡಿದ್ದು, ಕುಣಿದಿದ್ದು ನೋಡ್ನಿ ಅಂದ್ರೆ ಮತ್ತ ಮುಕ್ಕಳ್ಯಾಕ ಹಾಕಿ ಎತ್ತಿ ಒಗದ್ ಬಿಡ್ತಾನಂತ.
ಏ ಹಂಗ ಮಾಡಂಗಿಲ್ರಿ,
ಮೊದಲ ಪೈಲ್ವಾನಿಕೆ ಮನುಷ್ಯನ ಗೊತ್ತಾಗ್ತದಿಲ್ಲಿ.
ಏ ಗೊತ್ತೈತಪ್ಪ.
ಎದಕ್ ಸತ್ರ ನಿಮ್ಮ ನನ್ನ ಕೈಗ?
ಅಯ್ಯೋ ಒಲಿಪನ
ಮೊದಲ ಡೇಂಜರ್ ನಮಗ ಗೊತ್ತಾಗಿತ್ತಲ್ಲ.
ಗೊತ್ತಾಗೈತ್ರಿ, ಗೊತ್ತಾಗೈತ್ರಿ, ನೀವು ಡೇಂಜರ್ ಇದ್ದೀರಿ.
ಜಲ್ದಿ ಬಾ, ಹೋಗುನ್ ಬಾ, ಲೇಟ್ ಆಗೈತ್ ಬಾ.
ನಡ್ರಿ ನಡ್ರಿ ನಡ್ರಿ.
ಬ್ಯಾಗ್ ತೊಂಬ ಲೇ.
ಅಪ್ಪ, ನಾ ಹಾಲು ಹಿಡ್ಕೊಂಡ್ ಬರ್ತೀನಿ ಪಟ್ನ ಹೋಗಿ.
ಅಲ್ಲೇ ಸರಿ, ಅಲ್ಲೇ
ಏನ್ ಬಗಲಾಗ ಬಂದು ಕುಂಡಿರ್ತಾನ ಏನೇನು ಬಿಟ್ರ?
ಬಗಲ ಕೂತ್ರ ವಾಜ್ಯನವ ಭಾಳ ಆದ್ರೆ 25 ಕಿಲೋ ಇರ್ಬೇಕು ಅವ. ಇಲ್ಲಿ ಕಡ್ದದ್ ಹೋತ್ಗಳದಲ್ಲ, ಅದ್ರ ಲೆಗಿ ಪೀಸ್ ಆಗ್ಲಕ್ಕ ಇಲ್ಲಿ ಮೊಮ್ಮಗ ಅವ. ತಂಗಿ ಏಟ್ ಮಾಡಕ್ ಹೋಗ್ಬೇಡ.
ಅಪ್ಪ.
ಸಾವ್ಕಾರ ಹೊಯ್ಕೊಳಕತ್ತಾನ ಎರಡು ಕೈಲಿ. ಪಟ್ನ ಹಾಲು ತೊಂಬ.
ಅಲ್ಲಿ ನೋಡಲ್ಲಿ, ಎಲ್ಲೆಲ್ಲಿ ಬಿಡ್ಕೊಳಕತ್ತ ನಾವು.
ಬ್ಯಾಡ, ಮೊದಲ ಒಂಟಿ ನೀನು ಮನುಷ್ಯ, ನೀ ಯಾಕೆ ಸುಮ್ಮನೆ ಸುಮ್ಮನೆ ನಡಿ, ಹೋಗುನ್ ಬಾ ಬಾ.
ಪಟ್ನ ಬರ್. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ, ಮಂದ್ಯಾಗ ಹೇಳತನ ಕೈ ಎತ್ತಿ, ಮನಸರೆ ಮಾಡೇನು ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಇದೆಯಾಗಿ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ, ಮಂದ್ಯಾಗ ಹೇಳತನ ಕೈ ಎತ್ತಿ, ಮನಸರ ಮಾಡೇನೋ ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಇದೆಯಾಗಿ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಇದೆಯಾಗಿ ನಿಂತೈತಿ. ನನ್ನ ನಮ್ಮ ಮಾವ ಮಾವ ಅಂತ ಹೇಳಿ ಎಂಥವದನೋ, ಯಾರ ಗತಿನೋ, ಎಲ್ಲಿ ಹೊಯ್ಕೋತ ಹೋದ ಯಾರಿಗೆ ಗೊತ್ತು. ಅವಂತೂ ಪತ್ತೆನೇ ಇಲ್ಲ. ಓಹೋ, ಇನ್ನೊಂದು ಯಾವ್ದೋ ಈ ಕಡೆ ಬರಕತ್ತೈತಿ. ಬರ್ಲಿ ಬರ್ಲಿ, ನೋಡಿ ತೆಳಗ್ ಕೈ ಆಡ್ಸಿ ಕೈ ಬಿಟ್ರಾಯ್ತು.
ಸೆಂದುಳ ಚಲುವಿ ನನ್ನುಡುಗಿ, ಹೊಕ್ಕಿಲ ಹೈಸ್ಕೂಲ ಸಾಲಿಗಿ, ಕೈ ಕೊತ್ತ ನಿಲ್ಲವ ಹಾದಿಗಿ, ಹಾಕಿದೊಂದು ಚಂದದ ಸ್ಮೈಲಿಗಿ. ಸೆಂದುಳ ಚಲುವಿ ನನ್ನುಡುಗಿ, ಹೊಕ್ಕಿಲ ಹೈಸ್ಕೂಲ ಸಾಲಿಗಿ, ಕೈ ಕೊತ್ತ ನಿಲ್ಲವ ಹಾದಿಗಿ, ಹಾಕಿದೊಂದು ಚಂದದ ಸ್ಮೈಲಿಗಿ. ನಿಂಬನ ಕಟ್ಟಿಕೊಂಡ ನಿಂಬನ ಎತ್ತಿ ನಂಗ ಬರೆದಿದ್ದನು, ಆಕಿ ಕುಣಕೊಂತ ಬರೆದಿದ್ದನು. ಸೇವರಿಗೆ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಸೇವರಿಗೆ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಚಿಕೊಂಡಾಕಿ ಆದಳಲ್ಲು ಬಲು ದೂರ, ನಾ ಬಾಳ ಹಚ್ಚಿಕೊಂಡಾಕಿ ಆದಳಲ್ಲು ಬಲು ದೂರ. ಯಾಜಿವಳು ತಿಲುಪುಲ.